ಕೈಗಾರಿಕಾ ಕ್ಷೇತ್ರದಲ್ಲಿ ತಮ್ಮ ಬದುಕು ಕಟ್ಟಿಕೊಳ್ಳಲು ವಿದ್ಯಾರ್ಥಿಗಳಿಗೆ ನೂತನ ಐ.ಟಿ.ಐ. ಕಾಲೇಜು ಉದ್ಘಾಟನೆ. ಹೌದು ವೀಕ್ಷಕರೇ, ಬಹಳಷ್ಟು ವರ್ಷಗಳಿಂದ ಬಡ ಹಾಗೂ ಮಧ್ಯಮ ವರ್ಗದ ಮಕ್ಕಳು, ರೈತಾಪಿ ವರ್ಗದ ಮಕ್ಕಳು ಕೈಗಾರಿಕಾ ಕ್ಷೇತ್ರದಲ್ಲಿ ತಮ್ಮ ಜೀವನ ಕಟ್ಟಿಕೊಳ್ಳೋದಕ್ಕೆ ಐಟಿಐನಂತಹ ಕಾಲೇಜುಗಳಲ್ಲಿ ತರಬೇತಿಯನ್ನ ಪಡೆದು ತೇರ್ಗಡೆ ಹೊಂದಬೇಕು ಅನ್ನುವ ಬಹಳಷ್ಟು ಕನಸು ಕಂಡಂತಹ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಐ.ಟಿ.ಐ. ಕಾಲೇಜುಗಳ ಅವಶ್ಯಕತೆ ಇತ್ತು. ಇದರ ಸದುಪಯೋಗ ಪಡೆಯುವುದಕ್ಕೆ ಕೋರಮಂಗಲದ ಡೈರಿ ಸರ್ಕಲ್ ಅಥವಾ ಪೀಣ್ಯ ಕೈಗಾರಿಕಾ ಪ್ರದೇಶಗಳಲ್ಲಿರುವ ಸರ್ಕಾರಿ ಕಾಲೇಜುಗಳಿಗೆ ಹೋಗಬೇಕಾಗಿತ್ತು. ಇಂತಹ ಸಮಸ್ಯೆಗಳನ್ನ ಮನಗಂಡಂತಹ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ SRVishwanath ತಮ್ಮ ಅಧಿಕಾರ ಅವಧಿಯಲ್ಲಿ ಬೆಂಗಳೂರು ಹೊರಹೊರೆಯ ಉತ್ತರ ತಾಲೂಕಿನ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿಲ್ಲಹಳ್ಳಿ ಗ್ರಾಮದಲ್ಲಿ ಕಳೆದ 14 ತಿಂಗಳ ಹಿಂದೆಯಷ್ಟೇ ಸರ್ಕಾರಿ ಐ.ಟಿ.ಐ. ಕಾಲೇಜು ಕಟ್ಟುವುದಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಿದ್ದು, ಇದೀಗ 14 ತಿಂಗಳ ನಂತರ ಬಹಳ ಸುಂದರವಾದ ಐ.ಟಿ.ಐ. ಕಾಲೇಜು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ.
ಇವತ್ತು ITI ಹೋಗ್ಬೇಕಾದ್ರೆ ಹತ್ರ ಅಂದರೆ ಗೊರಗುಂಟೆಪಾಳ್ಯ, ಅದಕ್ಕಿಂತ ಹತ್ರ ಅಂತಂದರೆ ಬೆಂಗಳೂರು ಡೈರಿ ಸರ್ಕಲ್ಗೆ ಹೋಗ್ಬೇಕಾಗಿತ್ತು. ಇವತ್ತು ಸರ್ಕಾರದ ಕಡೆಯಿಂದ ಈ ITIಯನ್ನು ಬಿಲ್ಡಿಂಗನ್ನು ಕಟ್ಟಿ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಮತ್ತು ಇನ್ನೊಂದೇನು ಅಂದರೆ, ಈಗ ಇಲ್ಲಿ ಒಂದು ದೊಡ್ಡ ಹಾಸ್ಟೆಲ್ಗೆ ಕೂಡ ಜಾಗವನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಸೊ ಸರ್ಕಾರದ ಕಡೆಯಿಂದ ಹಾಸ್ಟೆಲ್ ಆದರೆ ಮಕ್ಕಳು ಇಲ್ಲಿ ಬಂದು ಹಾಸ್ಟೆಲಲ್ಲಿ ಇದ್ಕೊಂಡೇ ಇಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ಮಾಡುವಂಥದ್ದು.
ಐ.ಟಿ.ಐ. ವಿದ್ಯಾಭ್ಯಾಸ ಮಾಡುವ ಕನಸು ಕಂಡ ವಿದ್ಯಾರ್ಥಿಗಳಿಗೆ ಈ ಸರ್ಕಾರಿ ಕಾಲೇಜು ಆಶ್ರಯವಾಗಿ ತಲೆ ಎತ್ತಿ ನಿಂತಿದೆ. ನೂತನ ಸರ್ಕಾರಿ ಐ.ಟಿ.ಐ. ತರಬೇತಿ ಕಾಲೇಜನ್ನ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ SBR Ramesh, Yelahanka ವಿಧಾನಸಭಾ ಕ್ಷೇತ್ರದ ಶಾಸಕ SRVishwanath ಸೇರಿದಂತೆ ಗ್ರಾಮ ಪಂಚಾಯಿತಿಯ ಹಲವು ಸದಸ್ಯರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉದ್ಘಾಟನೆಯನ್ನ ಮಾಡಿದರು. ಇನ್ನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನೂತನ ತ್ಯಾಜ್ಯ ಘಟಕ, ರಸ್ತೆ ಭೂಮಿ ಪೂಜೆ, ಸಮುದಾಯ ಭವನದ ಭೂಮಿ ಪೂಜೆ ಸೇರಿದಂತೆ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಕಾಮಗಾರಿಗಳಿಗೆ ಯಲಹಂಕ ಶಾಸಕ SRVishwanath ಚಾಲನೆಯನ್ನ ನೀಡಿದರು.
ITIಗೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ ಸರ್ಕಾರದಿಂದ ಜಾಗವನ್ನು ಕೊಟ್ಟು.
ಇವತ್ತು ಕೇವಲ 14 ತಿಂಗಳಲ್ಲಿ ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಿ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಇವತ್ತು ITI ಹೋಗಬೇಕಾದ್ರೆ ಹತ್ರ ಅಂದರೆ ಗೊರಗುಂಟೆಪಾಳ್ಯ, ಅದಕ್ಕಿಂತ ಹತ್ರ ಅಂತಂದರೆ ಬೆಂಗಳೂರು ಡೈರಿ ಸರ್ಕಲ್ಗೆ ಹೋಗಬೇಕಾಗಿತ್ತು. ನಾನು ಕೂಡ ITI ವಿದ್ಯಾರ್ಥಿಯಾಗಿ, NAC ಆಗಿ HL ಅಲ್ಲಿ ನಾನು ಉದ್ಯೋಗಿ ಆಗಿದ್ದಂಥವನು. ಇವತ್ತು ಈ ಭಾಗದ ಮಕ್ಕಳಿಗೆ ನೀವು ನೆಲಮಂಗಲದಿಂದ ಹಿಡಿದು ಮತ್ತು ಇಡೀ ನಮ್ಮ ಹೆಸರುಘಟ್ಟ ಈ ಭಾಗದಲ್ಲಿ ಮಕ್ಕಳಿಗೆ ದೂರ ಆಗಬೇಕಾಗಿತ್ತು. ಅವರಿಗೆ ಆಸಕ್ತಿ ಇದ್ದರೂ ಕೂಡ ಹೋಗಿ ಬರೋದು ತೊಂದರೆ ಆಗ್ತಾಯಿತ್ತು. ಇವತ್ತು ಸರ್ಕಾರದ ಕಡೆಯಿಂದ ಈ ITIಯನ್ನು ಬಿಲ್ಡಿಂಗನ್ನು ಕಟ್ಟಿ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಸೊ ಈಗಾಗಲೇ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಸೊ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸುಸಜ್ಜಿತವಾದಂಥ ಕಟ್ಟಡ ಈಗ ಮಿಷಿನರಿಗಳನ್ನೆಲ್ಲ ಕೂಡ ಶಿಫ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿಗೆ ಒಂದು ರಸ್ತೆ ಬೇಕು ಅಂತ ಹೇಳಿದ್ದಾರೆ. ರಸ್ತೆಯನ್ನು ಕೂಡ ನಾನು ಸರ್ಕಾರದ ಕಡೆ ಅನುದಾನದಲ್ಲಿ ಆ ರಸ್ತೆಯನ್ನು ಕೂಡ ಮಾಡಿಕೊಡ್ತಕ್ಕಂಥದ್ದು. ಮತ್ತು ಇನ್ನೊಂದು ಏನು ಅಂದರೆ, ಈಗ ಇಲ್ಲಿ ಒಂದು ದೊಡ್ಡ ಹಾಸ್ಟೆಲ್ಗೆ ಕೂಡ ಜಾಗವನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಸೊ ಸರ್ಕಾರದ ಕಡೆಯಿಂದ ಹಾಸ್ಟೆಲ್ ಆದರೆ ಮಕ್ಕಳು ಇಲ್ಲಿ ಬಂದು ಹಾಸ್ಟೆಲಲ್ಲಿ ಇದ್ಕೊಂಡೇ ಇಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ಮಾಡುವಂಥದ್ದು. ಸೊ ಇವತ್ತು ಈ ಟೆಕ್ನಿಕಲ್ ಈ ಫೀಲ್ಡಲ್ಲಿ ಇವರು ಫಿಟ್ಟರ್ ಇರ್ಬೋದು, ಟರ್ನರ್ ಇರ್ಬೋದು, ವೆಲ್ಡರು, ಈ ಥರ ಬೇರೆ ಬೇರೆ ಟೆಕ್ನಿಕಲಿ ಏನೇನು ಇರ್ತದೋ ಅದರಲ್ಲಿ ಅವ್ರೇನ ಪಾಸ್ ಮಾಡಿದ್ರೆ ಸ್ವಂತ ಉದ್ಯೋಗವನ್ನು ಮಾಡಿ 10 ಜನಕ್ಕೆ ಉದ್ಯೋಗವನ್ನು ಕೂಡ ಕೊಡ್ಬೋದು. ಸೊ ಇದು ಒಳ್ಳೆಯ ಒಂದು ಈ ಭಾಗದ ಜನಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು. ಸೊ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ವೈಯಕ್ತಿಕವಾಗಿ ನಾನು ತಿಳಿಸ್ತಾ ಇದ್ದೀನಿ.
ಇವತ್ತು ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮೊದಲನೇದಾಗಿ ಪಿಳ್ಳಹಳ್ಳಿಯಲ್ಲಿ ITI ಕಾಲೇಜನ್ನು ಉದ್ಘಾಟನೆ ಆಯಿತು. 4 ಕೋಟಿ ವೆಚ್ಚದಲ್ಲಿ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಅಮೃತಹಸ್ತದಿಂದ ಅದನ್ನು ಓಪನ್ ಮಾಡಿದ್ವಿ. ಅದಾದಮೇಲೆ ನಾವು ಒಡೇರಳ್ಳಿ ಗ್ರಾಮದಲ್ಲಿ 5.5 ಎಕರೆ ಸ್ಮಶಾನ ಮತ್ತು ಸ್ಕೂಲು ಆಟದ ಮೈದಾನಕ್ಕೆ ಮೀಸಲಿಟ್ಟಿದ್ವಿ. ಅದನ್ನು ಕೂಡ ನಾವು ಇವತ್ತು ಗುದ್ಲಿ ಪೂಜೆ ಮಾಡಿ ಶಾಸಕರು ಅದನ್ನು ಅಮೃತಹಸ್ತದಿಂದ ಗುದ್ಲಿ ಪೂಜೆ ಮಾಡಿದರು. ಅದಾದ ಮೇಲೆ ಒಂಸಂದ್ರ ಗ್ರಾಮದಲ್ಲಿ ಸರ್ಕಾರದಲ್ಲಿ ನಮ್ಮ ಒಂದು ಬಸವೇಶ್ವರ ಒಂದು ಭವನ ಮಾಡಬೇಕು ಅಂತ ಹೇಳಿ ಅದಕ್ಕೂ ಕೂಡ ಗುದ್ಲಿ ಪೂಜೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಘನತ್ಯಾಜ್ಯ ಘಟಕ ಮತ್ತು ಪಶು ಆರೋಗ್ಯ ಕೇಂದ್ರ ಅದನ್ನು ನಮ್ಮ ಹುಚ್ಚನಪಾಳ್ಯ ಬಸ್ ಸ್ಟ್ಯಾಂಡ್ ಹತ್ರ ಹುಸ್ಕೂರು ವ್ಯಾಪ್ತಿನಲ್ಲಿ ಬರ್ತಕ್ಕಂಥದ್ರಲ್ಲಿ ನಾವು ಅದನ್ನು ಕೂಡ ಗುದ್ಲಿ ಪೂಜೆ ಇವತ್ತು ಶಾಸಕರು ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದು ಚಿತಾಗಾರ ಅಂತ ಒಂದು ನಮ್ಮ ಎಲ್ಲ ಈ ಭಾಗದ ಜನಕ್ಕೆ ಬೇಕಾದಂಥ ಒಂದು ಚಿತಾಗಾರದ ಒಂದು ವ್ಯವಸ್ಥೆ ಆಗಬೇಕಾಗಿತ್ತು. ಅದಕ್ಕೆ 1 ಎಕರೆ ಜಮೀನಿನಲ್ಲಿ ಇವತ್ತು ಶಾಸಕರು ಕೂಡ ಅದನ್ನ ಒಂದು ಗುದ್ಲಿ ಪೂಜೆ ಮಾಡಿದ್ದಾರೆ. ಅದ್ರ ಜೊತೆಗೆ ಕನಕ ಭವನ ಅಂತ ಹೇಳಿ ನಮ್ಮ ಎಲ್ಲ ನಮ್ಮ ಸ್ನೇಹಿತರುಗಳು ಒಂದು ಒಗ್ಗಟ್ಟಿನಿಂದ ಒಂದು ಕನಕ ಭವನ ಬೇಕು ಅಂತ ಹೇಳಿ ವ್ಯಾಪ್ತಿನಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬೇಕು ಅಂತ ಕೇಳ್ಕೊಂಡಾಗ ಅವ್ರಿಗೂ ಕೂಡ ನಮ್ಮ ಶಾಸಕರು ಯಾವುದೇ ಉದ್ದೇಶ ಇಟ್ಕೊಳ್ಳದೆ ಆಯ್ತು ನಿಮಗೂ ಒಂದು 1 ಎಕರೆ ಜಾಗದಲ್ಲಿ ಮಂಜೂರು ಮಾಡಿಕೊಡ್ತೀವಿ ಅಂತೇಳಿ ಮಂಜೂರು ಮಾಡಿ ಇವತ್ತು 50 ಲಕ್ಷ ಅನುದಾನನೂ ಕೂಡ ಆ ಜಾಗದಲ್ಲಿ ಘೋಷಣೆ ಮಾಡಿದರು. ಅದ್ರ ಜೊತೆಗೆ 50 ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದಂಥ ಬೆತ್ತನಗೆರೆಯಿಂದ ವಾಜರಳ್ಳಿ ಗಡಿಯವರೆಗೂ ಅಲ್ಲಿ ಹೆಚ್ಚು ಮನೆಗಳಿರಲಿಲ್ಲ ಎಷ್ಟು ದಿನ. ಈಗ ಮನೆಗಳೆಲ್ಲ ಬಂದಾದ ಮೇಲೆ ಅಲ್ಲಿನ ಬೇಡಿಕೆ ಜಾಸ್ತಿ ಆದಾಗಿಂದ ಈಗ ಅದಕ್ಕೆ ಇವತ್ತು 50 ಲಕ್ಷ ರೂಪಾಯಿಯನ್ನು ನಮ್ಮ ಶಾಸಕರು ಇದು ಗುದ್ಲಿ ಪೂಜೆ ಮಾಡ್ಯಾರೆ. ಅದ್ರ ಜೊತೆಗೆ ಸೈದಾಮಿ ಪಾಳ್ಯಕ್ಕೆ, ಬೆತ್ತನಗೆರೆಯಿಂದ ಸೈದಾಮಿ ಪಾಳ್ಯಕ್ಕೆ ಹೋಗ್ತಂಥ ರೋಡ್ಗೆ ಕೂಡ 50 ಲಕ್ಷ ರೂಪಾಯಿ ಗುದ್ಲಿ ಪೂಜೆನ ಇವಾಗ ನೆರವೇರಿಸವ್ರೆ. ಅದರ ಜೊತೆಗೆ ಮತ್ತಳ್ಳಿಯಲ್ಲಿ 25 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ, ಮತ್ತೆ ತೊರೆನಾಗಸಂದ್ರದಲ್ಲಿ 50 ಲಕ್ಷ ರೂಪಾಯಿಗೆ ಐಮಾಕ್ಸು ಮತ್ತು ಶ್ರೀಶಕ್ತಿ ಭವನನ ಇವತ್ತು ನಮ್ಮ ಶಾಸಕರು ಉದ್ಘಾಟನೆ ಮಾಡಿದ್ರು.